ಆತ್ಮೀಯರೇ, ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Mediaಗೆ ಸ್ವಾಗತ, ಸುಸ್ವಾಗತ. ನೀವು Gramaswarajya Mediaಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ. ಗೆಳೆಯರೇ, ನಮಗೆ ಚಂದ ಕೊಡಿ, ನಿಮಗೆ ದಂಧ ಕೊಡುತ್ತೇವೆ ಎನ್ನುವ ನೀತಿಯನ್ನು ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರದ ನೀತಿಯಾಗಿದೆ ಎಂದು ಚುನಾವಣಾ ಬಾಂಡ್ಗಳ ಮುಖಾಂತರ ಹಣ ಸಂಗ್ರಹಣೆಯನ್ನು ಸಂವಿಧಾನ ವಿರೋಧಿ ಎಂದು ಸುಪ್ರೀಂ ಕೋರ್ಟ್ ಘೋಷಿಸಿದ ನಂತರ ದೇಶದೆಲ್ಲೆಡೆ ಚರ್ಚೆಯಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಗಮನಿಸುವಾಗ ರೈತರ ಸಾಲ ಮನ್ನಾ ಮಾಡದೆ ಕಾರ್ಪೊರೇಟ್ ಕಂಪನಿಗಳ ಸಾಲ ಮನ್ನಾ ಮಾಡಿದ್ದರ ಹಿಂದೆ ಆಡಳಿತಾರೂಢ ಬಿಜೆಪಿ ಸರ್ಕಾರ ಕಂಪನಿಗಳ ಸಾಲ ಮನ್ನಾ ಮಾಡಿದ್ದು ಕೂಡ ಚಂದ ಹಣ ಸಂಗ್ರಹಿಸುವ ಉದ್ದೇಶಕ್ಕೇನೆ ಎಂಬ ಅನುಮಾನಗಳು ದಟ್ಟವಾಗುತ್ತಿದೆ. ಆ ಕುರಿತು ವಿವರಗಳನ್ನು ನೋಡೋಣ. ದೇಶದಲ್ಲಿ ಕಾರ್ಪೊರೇಟ್ ವಲಯವೂ ಸೇರಿದಂತೆ ದೊಡ್ಡ ಕುಳಗಳಿಗೆ ದೊಡ್ಡ ಮೊತ್ತದ ಸಾಲಗಳನ್ನು ನೀಡುವುದು ಹಳೆಯ ದಿನಗಳಿಂದಲೂ ನಡೆದುಕೊಂಡು ಬಂದ ಪದ್ಧತಿ. ಆದರೆ ಹಾಗೆ ಪಡೆದ ಸಾಲಗಳನ್ನು ಬಹುತೇಕ ಕಾರ್ಪೊರೇಟ್ ಕಂಪನಿಗಳು ಮರುಪಾವತಿ ಮಾಡುವುದಿಲ್ಲ. ಅವು ಅನುತ್ಪಾದಕ ಆಸ್ತಿ ಎಂದು ಬ್ಯಾಂಕುಗಳ ಲೆಡ್ಜರ್ಗಳಲ್ಲಿ ದಾಖಲಾಗುತ್ತವೆ ಮತ್ತು ಅವುಗಳನ್ನು ಕೆಟ್ಟ ಸಾಲಗಳೆಂದು ಪರಿಗಣಿಸಲಾಗುತ್ತದೆ. ಇದು ಹೊಸದೇನಲ್ಲ, ದಶಕಗಳಿಂದ ಇದು ನಡೆದು ಬಂದಿದೆ. ಆದರೆ ಕಳೆದ ಎಂಟು ಹತ್ತು ವರ್ಷಗಳಲ್ಲಿ ನಡೆದಷ್ಟು ದೊಡ್ಡ ಪ್ರಮಾಣದ ಅವ್ಯವಹಾರ ಹಿಂದೆಂದೂ ನಡೆದೇ ಇರಲಿಲ್ಲ ಎಂಬುದನ್ನು ಎಲ್ಲರೂ ಒಪ್ಪಿಕೊಳ್ಳಲೇಬೇಕು. ಏಕೆಂದರೆ ಅದಕ್ಕೆ ಸಾಕಷ್ಟು ಪುರಾವೆಗಳಿವೆ. ಕಾರ್ಪೊರೇಟ್ ಕಂಪನಿಗಳಿಗೆ ಎಗ್ಗುಸಿಗ್ಗಿಲ್ಲದೆ, ಯಾವುದೇ ಅಂಕುಶಗಳಿಲ್ಲದೆ, ಮಾನದಂಡಗಳನ್ನು ಮೀರಿ ಸುಲಭ ಷರತ್ತುಗಳಲ್ಲಿ ಸಾಲಗಳ ಮಂಜೂರಾಗುತ್ತದೆ. ಅದು ಕೂಡ ಒಂದು ಬ್ಯಾಂಕಿನಲ್ಲಿ ಅಲ್ಲ, ಒಂದಕ್ಕಿಂತ ಹೆಚ್ಚು ಬ್ಯಾಂಕುಗಳಲ್ಲಿ ಈ ರೀತಿಯ ಸಾಲ ಮಂಜೂರಾಗುತ್ತದೆ. ಅಂತಹ ಸಾಲ ಪಡೆದ ಆ ಕಾರ್ಪೊರೇಟ್ ಕುಳಗಳು ಅದನ್ನು ಯಾವುದಕ್ಕೆ ಬಳಸುತ್ತಾರೆ, ಅದರ ಮರುಪಾವತಿ ಸಕಾಲಕ್ಕೆ ಆಗುತ್ತಿದೆಯೇ ಎಂಬ ಪರಾಮರ್ಶೆ ಕೂಡ ಬಹುತೇಕ ನಡೆಯುವುದೇ ಇಲ್ಲ. ಇದೊಂದು ಬಗೆಯ ಹಗಲು ದರೋಡೆ. ಬ್ಯಾಂಕುಗಳ ಹಿರಿಯ ಅಧಿಕಾರಿಗಳು ಇಂತಹ ಕಾರ್ಪೊರೇಟ್ ಕಂಪನಿಗಳ ಕೃಪಾಕಟಾಕ್ಷಕ್ಕೆ ಒಳಗಾಗಿ ಸಾಲ ಮಂಜೂರು ಮಾಡುತ್ತಾರೆ. ಆ ಸಾಲಗಳ ಮರುಪಾವತಿ ಆಗುವುದೇ ಇಲ್ಲ. ಬಹುತೇಕ ಸಾಲದ ಖಾತೆಗಳು ಎನ್ ಪಿ ಎ ಆಗುತ್ತವೆ. ಇನ್ನು ಕೆಲವಷ್ಟು ಸಾಲ ಪಡೆದ ಕುಳಗಳು ದೇಶವನ್ನೇ ಬಿಟ್ಟು ಬೇರೆಲ್ಲಿಗೋ ಓಡಿ ಹೋಗುತ್ತಾರೆ. ನೀರವ್ ಮೋದಿ, ಚೋಕ್ಸಿ, ವಿಜಯ್ ಮಲ್ಯ, ರೋಟೋಮ್ಯಾಕ್ ಕಂಪನಿಯ ಕೊಠಾರಿ ಸೇರಿದಂತೆ ಇನ್ನೂ ಅನೇಕರಿಗೆ ಕೊಟ್ಟ.
ಸಾಲಗಳ ವಸೂಲಾತಿ ಹೇಗೆ ಎಂಬುದು ಈ ತನಕ ಗೊತ್ತಾಗುವುದೂ ಇಲ್ಲ. ಸಾಲ ಪಡೆದವರು ಐಷಾರಾಮಿ ಬದುಕನ್ನು ವಿದೇಶದ ಯಾವುದೋ ತಾಣದಲ್ಲಿ ಕಳೆಯುತ್ತಾರೆ. ಇಲ್ಲಿ ಬ್ಯಾಂಕುಗಳು ಬಡವಾಗುತ್ತವೆ. ದೇಶದ ಆರ್ಥಿಕ ಸ್ಥಿತಿಯ ಮೇಲೂ ಅದರ ದುಷ್ಪರಿಣಾಮ ಉಂಟಾಗುತ್ತದೆ. ಇವನ್ನೆಲ್ಲ ತಡೆಯಬೇಕಾದ ಕೇಂದ್ರ ಹಣಕಾಸು ಸಚಿವಾಲಯ ಆಗಿರುವ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ಇನ್ನೇನೋ ಮಾಡಲು ಹೊರಡುತ್ತದೆ. ಸಾಲಗಳು ಮನ್ನಾ ಆಗುತ್ತವೆ. ಹಗಲು ದರೋಡೆ ಮುಚ್ಚಲು ಬ್ಯಾಂಕುಗಳ ವಿಲೀನ ಮಾಡಲಾಯಿತೇ? ಇದು ಇನ್ನೊಂದು ಬಗೆಯ ಕಹಿ ಸತ್ಯ. ಇತ್ತೀಚಿನ ವರ್ಷಗಳಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಬ್ಯಾಂಕುಗಳ ವಿಲೀನ ಪ್ರಕ್ರಿಯೆ ನಡೆಯಿತು. ಇದು ಯಾಕಾಯಿತು? ಇದರ ಹಿಂದಿನ ಮರ್ಮವೇನು? ಇದು ಬೇಕಿತ್ತೇ? ಇದರಿಂದ ಯಾರಿಗೆ ಏನು ಪ್ರಯೋಜನವಾಯಿತು ಎಂಬೆಲ್ಲ ಪ್ರಶ್ನೆಗಳು ಏಳುವುದು ಸಹಜ. ಎರಡು ಸಾವಿರದ ಹದಿನಾಲ್ಕರ ನಂತರ ಐದು ವರ್ಷಗಳ ಅವಧಿಯಲ್ಲಿ ದೇಶದ ಅನೇಕ ರಾಷ್ಟ್ರೀಕೃತ ಬ್ಯಾಂಕುಗಳ ಹತ್ತು ಸಾವಿರದ ಒಂಬೈನೂರ ಐವತ್ತು ಲಕ್ಷ ಕೋಟಿ ಸಾಲ ಮನ್ನಾ ಆಗಿದೆ. ಇದರಲ್ಲಿ ಸಿಂಹಪಾಲು ದೇಶದ ಕಾರ್ಪೊರೇಟ್ ಕಂಪನಿಗಳದ್ದು. ಅವೆಲ್ಲವೂ ಅನುತ್ಪಾದಕ ಸಾಲಗಳಾಗಿ ಕೆಟ್ಟ ಸಾಲಗಳೆಂದು ಪರಿಗಣಿಸಲ್ಪಟ್ಟ ವಸೂಲಾಗದ ಸಾಲಗಳು. ಒಬ್ಬ ಸಣ್ಣ ಕಿರಾಣಿ ಅಂಗಡಿ ಇಟ್ಟ ಜನಸಾಮಾನ್ಯ ಸಾಲ ಮರುಪಾವತಿ ಮಾಡಲು ತಪ್ಪಿದ್ದಲ್ಲಿ ಬ್ಯಾಂಕಿನವರು ಬಂದು ಜಪ್ತಿ ಮಾಡಿ ಆತನ ಅಂಗಡಿಗೆ ಬೀಗ ಜಡಿದು ಸಾಲ ಬಾಕಿಯಾಗಿದೆ ಎಂದು ಬೋರ್ಡ್ ಹಾಕಿ ಆತ ಮಾನಸಿಕವಾಗಿ ಹೈರಾಣವಾಗುವಂತೆ ಮಾಡುತ್ತಾರೆ. ರೈತ ಸಾಲ ಬಾಕಿ ಉಳಿಸಿಕೊಂಡರೆ ಆತನನ್ನು ಇನ್ನಷ್ಟು ಕಾಡಿ ಆತ್ಮಹತ್ಯೆ ಮಾಡಿಕೊಳ್ಳುವ ಪರಿಸ್ಥಿತಿ ತಂದೊಡ್ಡುತ್ತಾರೆ. ಆದರೆ ಕಾರ್ಪೊರೇಟ್ ಕಂಪನಿಗಳು ಪಡೆಯುವ ಸಾಲ ಸದ್ದಿಲ್ಲದೆ ಮನ್ನಾಗುತ್ತದೆ. ಅದು ಸುದ್ದಿಯಾಗುವುದೇ ಇಲ್ಲ. ಇದು ಪ್ರತಿ ವರ್ಷವೂ ಲಕ್ಷಾಂತರ ಕೋಟಿ ರೂಪಾಯಿಗಳ ಲೆಕ್ಕದಲ್ಲಿ ಆಗುತ್ತಲೇ ಇದೆ. ಕೇಳುವವರೇ ಇಲ್ಲವಾಗಿದೆ. ಸಾಲ ಪಡೆದುಕೊಂಡು ಉದ್ದೇಶಪೂರ್ವಕವಾಗಿ ಡಿಫಾಲ್ಟರ್ ಆದವರ ವಿರುದ್ಧ ಯಾವ ಕ್ರಮವನ್ನು ಕೈಗೊಳ್ಳುವುದು ಸಾಧ್ಯವಾಗುತ್ತಿಲ್ಲ. ಬದಲಾಗಿ ಅವರಿಗೆ ಮತ್ತಷ್ಟು ಸಾಲ ನೀಡಿ ಆರ್ಥಿಕ ಉತ್ತೇಜನ ಕೊಡುವ ಕೆಲಸ ಮತ್ತು ಅಂತಿಮವಾಗಿ ಸಾಲ ಮನ್ನಾ ಎಂದು ಎಲ್ಲವನ್ನೂ ಲೆಕ್ಕದ ಪುಸ್ತಕದಿಂದ ಅಳಿಸಿ ಹಾಕಿ ಕೈ ತೊಳೆದುಕೊಳ್ಳುವ ಕೆಲಸ ಆಗುತ್ತದೆ. ಹೀಗೆ ಮಾಡಿದ್ದರ ಪರಿಣಾಮ ಬ್ಯಾಂಕುಗಳ ಬ್ಯಾಲೆನ್ಸ್ ಶೀಟ್ನಲ್ಲಿ ಅದೆಲ್ಲವೂ ಪ್ರತಿಫಲಿತವಾಗುತ್ತದೆ. ಹಾಗಾಗಬಾರದು. ಬ್ಯಾಂಕುಗಳ ಆರ್ಥಿಕ ಆರೋಗ್ಯ ಚೆನ್ನಾಗಿದೆ ಎಂದು ಬಿಂಬಿಸಲು ಏನು ಮಾಡಬೇಕು ಎಂದು ಆಲೋಚನೆ ಬಿದ್ದಾಗಲೇ ಹೊರಬಂದಿದ್ದು ಈ ವಿಲೀನ ಪ್ರಕ್ರಿಯೆ. ಹಾಗಾಗಿ ಯಾವ ಯಾವ ಬ್ಯಾಂಕುಗಳ ಆರ್ಥಿಕ ಆರೋಗ್ಯ ಎನ್ ಪಿ ಎ ಎಂಬ ಪೆಡಂಭೂತದ ನೆರಳಿನಿಂದ ಹದಗೆಟ್ಟಿದೆಯೋ ಅವನ್ನೆಲ್ಲ ಆರ್ಥಿಕ ಸ್ಥಿತಿ ಚೆನ್ನಾಗಿರುವ ಬ್ಯಾಂಕುಗಳ ಜೊತೆ ವಿಲೀನ ಮಾಡಿ ಬ್ಯಾಲೆನ್ಸ್ ಶೀಟ್ನಲ್ಲಿ ಆಗಿರುವ ಅಪರಾತಪರಾಗಳನ್ನು ಮುಚ್ಚಿಹಾಕಬೇಕು.
ಮುಚ್ಚಿಹಾಕುವರ ಪ್ರಕ್ರಿಯೆಗೆ ಕೇಂದ್ರ ಸರ್ಕಾರ ಮುಂದಾಯಿತು. ಕಷ್ಟಾರ್ಜಿತ ಹಣವನ್ನು ಬ್ಯಾಂಕಿನಲ್ಲಿಟ್ಟ ಮಧ್ಯಮ ವರ್ಗದ ಗ್ರಾಹಕ ಕಂಗಾಲಾಗಿದ್ದಾನೆ. ಗಮನಿಸಿ, ಬ್ಯಾಂಕುಗಳ ಎಫ್ ಡಿಗಳ ಮೇಲೆ ನೀಡುವ ಬಡ್ಡಿ ದರ ವರ್ಷದಿಂದ ವರ್ಷಕ್ಕೆ ಇಳಿಮುಖವಾಗುತ್ತಲೇ ಇದೆ. ಒಬ್ಬ ನಿವೃತ್ತ ವ್ಯಕ್ತಿ ನಿವೃತ್ತಿಯ ವೇಳೆ ತನಗೆ ಸಿಕ್ಕ ಹಣದ ಇಡುಗಂಟನ್ನು ಬ್ಯಾಂಕಿನಲ್ಲಿಟ್ಟು ಅದರ ಬಡ್ಡಿಯಲ್ಲಿ ಜೀವನ ಮಾಡುತ್ತಿದ್ದರೆ ಆತನ ಪರಿಸ್ಥಿತಿ ಅಧೋಗತಿಗೆ ಇಳಿದಿದೆ. ಕಳೆದ ಕೆಲವೇ ವರ್ಷಗಳಲ್ಲಿ ಬಡ್ಡಿ ದರ ಕಡಿಮೆಯಾಗಿ ಸಿಗುತ್ತಿದ್ದ ಮಾಸಿಕ ಬಡ್ಡಿಯ ರಾಶಿ ಅರ್ಧಕ್ಕಿಂತ ಹೆಚ್ಚು ಕಡಿಮೆಯಾಗಿದೆ. ಆದರೆ ಈ ರೀತಿ ಬಡ ಮಧ್ಯಮ ವರ್ಗದವರ ಹಣವನ್ನು ಎಫ್ ಡಿ ಇರಿಸಿಕೊಂಡ ಬ್ಯಾಂಕುಗಳು ಸಾಲ ಮರುಪಾವತಿ ಮಾಡದ ಕಾರ್ಪೊರೇಟ್ ಕಂಪನಿಗಳಿಗೆ ಕರೆದು ಕರೆದು ಸಾಲ ಕೊಟ್ಟು ಅಧೋಗತಿಗೆ ಇಳಿದಿದೆ. ಬ್ಯಾಂಕುಗಳ ರೆಪೋ ದರ ಆಗಾಗ ಹೆಚ್ಚುತ್ತಲೇ ಇದೆ. ಎಫ್ ಡಿ ಮೇಲಿನ ಬಡ್ಡಿಗೂ ಸಾಲದ ಮೇಲೆ ವಿಧಿಸುವ ಬಡ್ಡಿಗೂ ಇರಬೇಕಾದ ಅನುಪಾತ ಪದೇ ಪದೇ ವ್ಯತ್ಯಯವಾಗುತ್ತಲೇ ಇದೆ. ಪ್ರತಿ ವರ್ಷವೂ ಬ್ಯಾಂಕುಗಳು ಸರಿಸುಮಾರು ಎರಡು ಲಕ್ಷ ಕೋಟಿಯಷ್ಟು ಕೆಟ್ಟ ಸಾಲದ ಮೊತ್ತವನ್ನು ಮನ್ನಾ ಮಾಡುತ್ತಲೇ ಇದೆ. ಇದರಲ್ಲಿ ಸಿಂಹಪಾಲು ಕಾರ್ಪೊರೇಟ್ ಕಂಪನಿಗಳದ್ದು ಎಂಬುದನ್ನು ಮತ್ತೆ ಹೇಳಬೇಕಿಲ್ಲ. ಒಂದು ಅಂಕಿ ಅಂಶದ ಪ್ರಕಾರ ಭಾರತದ ಬ್ಯಾಂಕುಗಳಲ್ಲಿ ದೊಡ್ಡ ಮೊತ್ತದ ಸಾಲ ಪಡೆದು ಉದ್ದೇಶಪೂರ್ವಕವಾಗಿ ಡಿಫಾಲ್ಟರ್ ಆದವರ ಪಟ್ಟಿ ಇತ್ತೀಚೆಗೆ ಬಿಡುಗಡೆಯಾಗಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಈ ದೇಶದಲ್ಲಿ ಈ ರೀತಿ ಸಾಲ ಮರುಪಾವತಿ ಮಾಡದೆ ದೊಡ್ಡ ಪ್ರಮಾಣದಲ್ಲಿ, ಅಂದರೆ ಕೋಟಿಗಳಲ್ಲಿ ಬಾಕಿ ಉಳಿಸಿಕೊಂಡಿರುವ ಕುಳಗಳ ಸಂಖ್ಯೆ ಎರಡು ಸಾವಿರದ ಒಂಬೈನೂರು. ಅವರೆಲ್ಲರೂ ಸಾಮಾನ್ಯ ಜನರಲ್ಲ, ದೇಶದ ಹೆಸರಾಂತ ಕಂಪನಿಗಳ ನಾಯಕತ್ವ ಹೊಂದಿರುವ ಕಾರ್ಪೊರೇಟ್ ಸಮೂಹಗಳು ಮತ್ತು ಅವುಗಳ ಮುಖ್ಯಸ್ಥರು. ವಿಶ್ವದಲ್ಲಿ ಹಿಂದೆಂದೂ ಕಂಡು ಕೇಳರಿಯದ ಸಾಂಕ್ರಾಮಿಕ ರೋಗ ಕೋವಿಡ್ ಕಾರಣದಿಂದ ದೇಶದ ಆರ್ಥಿಕ ಸ್ಥಿತಿ ಹಿಂಜರಿಕೆ ಕಂಡಿತು. ಆ ಕಾಲದಲ್ಲಿ ಎಲ್ಲ ಚಟುವಟಿಕೆಗಳು, ವ್ಯವಹಾರಗಳು ಬಹುತೇಕ ಸ್ಥಗಿತ ಸ್ಥಿತಿಯಲ್ಲಿದ್ದವು. ಆದರೆ ಆ ಕಾಲದಲ್ಲೂ ಬ್ಯಾಂಕುಗಳನ್ನು ವ್ಯವಸ್ಥಿತವಾಗಿ ದೋಚುವ ಪ್ರಕ್ರಿಯೆಯಲ್ಲಿ ಕಾರ್ಪೊರೇಟ್ ಕುಳಗಳು ನಿರತರಾಗಿದ್ದವು. ಇಡೀ ದೇಶವೇ ಆರ್ಥಿಕವಾಗಿ ತತ್ತರಿಸಿ ಹೋಗಿದ್ದಾಗ ಬೆರಳೆಣಿಕೆಯ ಕಾರ್ಪೊರೇಟ್ ಉದ್ಯಮಪತಿಗಳ ಸಿರಿವಂತಿಕೆ ನೂರಾರು ಪಟ್ಟು ಹೆಚ್ಚಿತ್ತು. ಇದು ಹೇಗೆ ಸಾಧ್ಯವಾಯಿತು? ದೇಶದ ಆರ್ಥಿಕ ಸ್ಥಿತಿ ತತ್ತರಿಸುವಾಗ, ಎಲ್ಲೆಡೆ ವಹಿವಾಟೇ ಸ್ಥಗಿತವಾಗುತ್ತಿರುವಾಗ ಕಂಪನಿಗಳ ಆರೋಗ್ಯವು ಹದಗೆಟ್ಟಿರಬೇಕಿತ್ತಲ್ಲವೇ? ಆದರೆ ಹಾಗಾಗಿಲ್ಲ. ಅವರು ಆ ಕಾಲದಲ್ಲಿಯೇ ಉಬ್ಬಿ ಇನ್ನಷ್ಟು ಸಿರಿವಂತರಾಗುವುದು ಸಾಧ್ಯವಾಯಿತು. ಇದೆಂತಹ ಮಾಯೆ ಅಲ್ಲವೇ?
ಸರ್ಕಾರಿ ಸ್ವಾಮ್ಯದ ಕಂಪನಿಗಳನ್ನು ನುಂಗಲು ಖಾಸಗಿ ಕಂಪನಿಗಳಿಗೆ ಅವಕಾಶ ಮಾಡಿಕೊಡಲಾಯಿತು. ಸರ್ಕಾರಿ ಸ್ವಾಮ್ಯದಲ್ಲಿ ಸಾಲರಹಿತವಾದ ಮತ್ತು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿದ್ದ ಪಿಎಸ್ಯು ಕಂಪನಿಗಳನ್ನು ಖಾಸಗಿ ವಲಯಕ್ಕೆ ಮಾರಾಟ ಮಾಡುವ ಮೂಲಕ ಹಣಕಾಸು ಕ್ರೋಢೀಕರಣ ಮಾಡುವ ಪರಿಪಾಠ ಶುರುವಾಗಿ ಅದೆಷ್ಟೋ ವರ್ಷಗಳಾಗಿವೆ. ಹೀಗೆ ಮಾರಾಟ ಪ್ರಕ್ರಿಯೆಗೆ ಒಳಗಾದ ಕೆಲವು ಕಂಪನಿಗಳು ಸಾಲದಲ್ಲಿದ್ದವು, ಆರ್ಥಿಕ ಕಷ್ಟದಲ್ಲಿದ್ದವು ಎಂಬುದು ನಿಜ. ಆದರೆ ಎಲ್ಲವೂ ಹಾಗಿರಲಿಲ್ಲ. ಅವನ್ನೆಲ್ಲ ನಷ್ಟಕ್ಕೆ ದೂಡಿ ಖಾಸಗಿಯವರಿಗೆ ಮಣೆ ಹಾಕಿದ್ದು ನಮ್ಮ ಬಹುದೊಡ್ಡ ಸಾಧನೆ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಗೋದಾಮುಗಳಲ್ಲಿ ಆಹಾರ ಧಾನ್ಯಗಳ ಸಂಗ್ರಹಣೆ ಇಲ್ಲ. ಅದರ ಬದಲಾಗಿ ಅದಾನಿ ಎಂಬ ಕುಬೇರನಿಗೆ ಒಳಪಟ್ಟ ಗೋದಾಮುಗಳಲ್ಲಿ ಧಾನ್ಯ ಸಂಗ್ರಹಣೆಗೆ ಹೆಚ್ಚಿನ ಒತ್ತು ಕೊಡಲಾಯಿತು. ಇದರಿಂದ ಎಫ್ಸಿಐ ಇನ್ನಷ್ಟು ಆರ್ಥಿಕವಾಗಿ ಕುಗ್ಗಿ ಹೋಗಿದೆ. ಇಂತಹ ಅನೇಕ ಉದಾಹರಣೆಗಳಿವೆ. ತೆರಿಗೆ ಸಂಗ್ರಹಣೆ ಗುರಿ ಮೀರುತ್ತಿದೆ. ಆದರೆ ಆರ್ಥಿಕ ಕೊರತೆ ಇನ್ನೂ ನೀಗಿಲ್ಲ. ವರಮಾನ ತೆರಿಗೆ ಜಿಎಸ್ಟಿ ರೂಪದಲ್ಲಿ ಹಿಂದೆಂದಿಗಿಂತಲೂ ಹೆಚ್ಚಿನ ಧನರಾಶಿ ಸರ್ಕಾರದ ಬೊಕ್ಕಸವನ್ನು ಸೇರುತ್ತಿದೆ. ಆದರೆ ಹೀಗೆ ಸಂಗ್ರಹಿತವಾದ ಧನರಾಶಿ ಯಾವ ರೀತಿಯಲ್ಲಿ ವ್ಯಯವಾಗುತ್ತಿದೆ, ಅದರಲ್ಲಾಗುವ ಸೋರಿಕೆಯೆಷ್ಟು, ನಿಜವಾಗಿ ಕಾಮಗಾರಿಗೆ ವೆಚ್ಚವಾಗುವ ಹಣ ಎಷ್ಟು ಎಂಬುದು ನಿಖರವಾಗಿ ಯಾರಿಗೂ ಗೊತ್ತಾಗದ ಅಯೋಮಯ ಪರಿಸ್ಥಿತಿ ಇದೆ. ಎರಡು ಸಾವಿರದ ಹದಿನಾಲ್ಕರ ಸುಮಾರಿನಲ್ಲಿ ವಾರ್ಷಿಕ ಏಳು ಲಕ್ಷ ಕೋಟಿ ತೆರಿಗೆ ಸಂಗ್ರಹಣೆಯಾಗುತ್ತಿದ್ದರೆ ಆರ್ಥಿಕ ಕೊರತೆ ಸರಿಸುಮಾರು ಎರಡೂವರೆ ಲಕ್ಷ ಕೋಟಿಯಷ್ಟಿತ್ತು. ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ತೆರಿಗೆ ಸಂಗ್ರಹಣೆ ಒಂಬತ್ತು ಲಕ್ಷ ಕೋಟಿಯಷ್ಟಿದ್ದರೆ ವಿತ್ತೀಯ ಕೊರತೆ ಪ್ರಮಾಣ ಹನ್ನೊಂದು ಲಕ್ಷ ಕೋಟಿ ತಲುಪಿದೆ. ಈ ಅನುಪಾತವನ್ನು ಗಮನಿಸಿದರೆ ಸಾಕು, ದೇಶ ಎತ್ತ ಸಾಗುತ್ತಿದೆ, ಆರ್ಥಿಕ ಸ್ಥಿತಿ ಹೇಗಿದೆ ಎಂಬುದರ ಸ್ಪಷ್ಟ ಅರಿವಾಗುತ್ತದೆ. ಸರ್ಕಾರಗಳ ಕಾಮಗಾರಿಗಳು ಉದ್ದೇಶಿತ ಅವಧಿಯಲ್ಲಿ ಪೂರ್ಣವಾಗುವುದಿಲ್ಲ. ಎರಡು ವರ್ಷಗಳಲ್ಲಿ ಒಂದು ಸಾವಿರ ಕೋಟಿ ಖರ್ಚಿನಲ್ಲಿ ಮುಗಿಯಬೇಕಾದ ಕಾಮಗಾರಿ ನಾಲ್ಕು ವರ್ಷಗಳಾದರೂ ಮುಗಿದಿರುವುದಿಲ್ಲ. ಒಂದು ಸಾವಿರ ಕೋಟಿ ಎಂದು ಅಂದಾಜು ಮಾಡಿದ್ದ ಪ್ರಾಜೆಕ್ಟಿನ ಖರ್ಚಿನ ಮೊತ್ತ ಕಾಮಗಾರಿ ಮುಗಿಯುವಷ್ಟರ ವೇಳೆಗೆ ಎರಡೂವರೆ ಸಾವಿರ ಕೋಟಿಯಷ್ಟಾಗಿರುತ್ತದೆ. ಇದೆಲ್ಲವೂ ಏನು? ದೇಶದ ಆರ್ಥಿಕ ಸ್ಥಿತಿ, ಬ್ಯಾಂಕುಗಳ ಪರಿಸ್ಥಿತಿ ಮತ್ತು ಒಟ್ಟಾರೆ ವ್ಯವಸ್ಥೆಯನ್ನು ಹದಗೆಡುತ್ತಿರುವುದಕ್ಕೆ ಕಾರಣಗಳೇನು? ದು ಇದರಿಂದಾಗುವ ದುಷ್ಪರಿಣಾಮವನ್ನು ಒಂದೆಡೆ ತೆರಿಗೆದಾರರಾದ ನಾವೆಲ್ಲರೂ ಅನುಭವಿಸಬೇಕಾಗಿದೆ.
ವಿಶೇಷವಾಗಿ ರೈತರೊಟ್ಟಿಗೆ ಎಲ್ಲ ದುಡಿದು ತಿನ್ನುವ ಜನಸಾಮಾನ್ಯರು ಎದುರಿಸಬೇಕಾಗುತ್ತದೆ. ಕೇಂದ್ರ ಸರ್ಕಾರದ ಈ ಧೋರಣೆಗಳನ್ನು ಗಮನಿಸುವಾಗ ಹಣ ಮಾಡುವ ದಂಧೆಯಾಗಿಯೇ ಎಲ್ಲ ನೀತಿಗಳು ರೂಪಿಸಲ್ಪಟ್ಟಿವೆಯೇ ಎಂಬ ಅನುಮಾನಗಳಿಗೆ ಪುಷ್ಟಿ ಸಿಕ್ಕಂತಾಗುತ್ತದೆ. ಇಂತಹ ನೀತಿಗಳನ್ನು ತಡೆಗಟ್ಟಲು ಪ್ರಸ್ತುತ ಲೋಕಸಭಾ ಚುನಾವಣೆಗಳನ್ನು ವೇದಿಕೆಯನ್ನಾಗಿ ಬಳಸಿಕೊಳ್ಳಲು ಜಾಗೃತಿ ಮತದಾರರು ಮುಂದಾಗಬೇಕೆಂದು Gramaswarajya Media the ಆಶಯವಾಗಿದೆ. ಈ ಮಾಹಿತಿಯ ಕುರಿತು ತಮ್ಮ ಪ್ರತಿಕ್ರಿಯೆಗಳನ್ನು ನೀಡಲು ಹಾಗೂ ವ್ಯಕ್ತಪಡಿಸಲು ವಿನಂತಿಸಲಾಗುವುದು. ಧನ್ಯವಾದಗಳೊಂದಿಗೆ Gramaswarajya Media.